ಮಾಲಿಂಗಯ್ಯ ತುರುವೇಕೆರೆ ಮಾಜಿ ಮಾಜಿ ಅಧ್ಯಕ್ಷರು. ಯಾ P M C S
complete procedure ಅಂತ ಕ್ಲಿಯರ್ చేస్తే కావాలి. ముందుకు వచ్చిన
ಸ್ಥಾನಕ್ಕೆ ಮಧುಗಿರಿಯಿಂದ ನನ್ನನ್ನು ಆಯ್ಕೆ ಮಾಡಿರ್ತಕ್ಕಂಥ ಸನ್ಮಾನ್ಯ ಸಹಕಾರಿ ಸಚಿವರಂಥ ರಾಜಣ್ಣವ್ರಿಗೆ, ವಿಧಾನ ಪರಿಷತ್ ಸದಸ್ಯರಾದಂಥ ರಾಜೇಂದ್ರ ರಾಜಣ್ಣವ್ರಿಗೆ ಮತ್ತು ನಮ್ಮ ತಾಲೂಕಿನ ಎಲ್ಲ ನಮ್ಮ ಮತದಾರರಿಗೆ ಮತ್ತು ಈ ಚುನಾವಣೆಯಲ್ಲಿ ನನ್ನ ಜೊತೆಲಿದ್ದು ಕಷ್ಟ ಬಿದ್ದು ನನ್ನನ್ನು ಗೆಲ್ಲಿಸಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳಿಗೆ ನಾನು ಈ ಮೂಲಕ ಅವರಿಗೆಲ್ಲ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಸರ್, ಯಾವ ಥರ ಮುಂದೆ ನಿಮ್ಮ
ಈಗ ನಮಗೆ ಏನಾಗಿದೆ, ಸಹಕಾರಿ ಸಚಿವರಿದ್ದಾರೆ. ನಮ್ಮ ಹಾಲು ಒಕ್ಕೂಟದಲ್ಲಿ ಈಗ ನಮ್ಮ ಪಕ್ಷದವರು ಐದು ಜನ ಗೆದ್ದಿದ್ದಾರೆ. ನಮ್ಮ ಪಕ್ಷದ ಹೈಕಮಾಂಡು ರಾಜಣ್ಣವರು ಮತ್ತು ಎಲ್ಲ ಸಚಿವರು, ಎಮ್ ಎಲ್ ಎಗಳು ಸೇರಿ ಏನು ತೀರ್ಮಾನ ತಗೊಂತಾರೋ ತಗೊಂಡಾದಮೇಲೆ ಒಕ್ಕೂಟದಲ್ಲಿ ಹಿಂದಿನ ಒಂದು ಏನು ವ್ಯವಸ್ಥೆ ಇತ್ತು ಅದನ್ನು ಬದಲಾವಣೆ ಮಾಡಿ ರೈತರಿಗೆ ಹಾಲಿನ ದರ ಏನು ವ್ಯತ್ಯಾಸ ಇದೆ ಮಾರುಕಟ್ಟೆ ಮತ್ತು ರೈತರ ಅಂತರ ಅದನ್ನು ಕಡಿಮೆ ಮಾಡಿ ಆದಷ್ಟು ರೈತರಿಗೆ ಹೆಚ್ಚು ದರವನ್ನು ಸಿಗೋ ರೀತಿಯಲ್ಲಿ ಮಾಡ್ತಕ್ಕಂಥ ಸಂಕಲ್ಪವನ್ನು ಮಾಡ್ತೀವಿ.
ಸರ್, ನಿಮ್ಮ ಎದುರು ಪಕ್ಷದವ್ರು ಈಗಾಗಲೇ ಗೆದ್ದು ಬಿಟ್ಟಿದೀವಿ ಅನ್ನೋ ತರ ಬಿಂಬಿಸ್ತಾ ಇದ್ರು, ಇದ್ರ ಬಗ್ಗೆ ಏನು?
ಅಲ್ಲ, ಗೆದ್ದಿದ್ರು ಅದು ಅದು ಕಾರಣವೂ ಇದೆ, ಅದು ಬೇರೆ ಇದೆ.
ಹಾ,
ನಾವಿದೆಲ್ಲ ಮಾಧ್ಯಮದವ್ರ ಹತ್ರ ಹೇಳ್ಬಾರ್ದು. ಹಣಬಲ ಹಂಗಿದೆ, ಹಂಗಾಗಿ ಕೆಲಸ ಮಾಡ್ತಾಯಿದೆ.
ಗೆದ್ದಿರೋದು ಯಾವ ಬಲದಿಂದ ಗೆದ್ದಿದ್ದೀರಾ ಅಂತ?
ಅಲ್ಲ, ನಾವು ಜನಬಲದಿಂದ, ಜನಾಭಿಪ್ರಾಯ, ಜನಬಲ ಮತ್ತು ನಮ್ಮ ಸಹಕಾರಿ ಸಚಿವರು ಮತ್ತು ವಿಧಾನ ಪರಿಷತ್ ಸದಸ್ಯರು ರಾಜೇಂದ್ರ ರಾಜಣ್ಣವರು ಅವರ ಶ್ರಮ ಮತ್ತೆಲ್ಲ ನಮ್ಮ ಮುಖಂಡರು ಕಾರ್ಯಕರ್ತರ ಶ್ರಮ.
ಜನ ಜನಬಲ.
ಅದ್ರ ಮುಂದೆ ಅವ್ರ ಶ್ರ ಎಲ್ಲ ಶ್ರಮದ ಮುಂದೆ ಅವ್ರ ಹಣಬಲ ಏನು ಕೆಲಸ ಮಾಡಲಿಲ್ಲ.
Okay.
Thank you.
ನೂರ ಎಂಬತ್ತೆರಡು ಸಂಘ ಮತ್ತು ಉಪಕೇಂದ್ರಗಳಿದೆ. ಹಾಗಾಗಿ ಎಲ್ಲ ಒಂದು ಕಡೆ ಉತ್ಪಾದಕರು ವಿಶ್ವಾಸ ಇಟ್ಟು ಓಟ್ ಹಾಕಿದ್ದಾರೆ. ಜೊತೆಗೆ ನಮ್ಮ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಎಲ್ಲ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರುಗಳು, ಹಿತೈಷಿಗಳು, ಜೊತೆಗೆ ಕಾಂಗ್ರೆಸ್ಸಲ್ಲಿರ್ತಕ್ಕಂಥ ನನ್ನ ಹಿತೈಷಿಗಳು ಸಹಕಾರ ಕೊಡೋದ್ರಿಂದ ಅತಿ ಹೆಚ್ಚಿನ ಮತವನ್ನು ತಗೊಂಡು ಕೊ ಗೆಲ್ಲಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಏನು ಜನ ಇವತ್ತು ನನ್ನ ಮೇಲೆ ವಿಶ್ವಾಸ ಇಟ್ಟು ಓಟ್ ಹಾಕಿದ್ದಾರೆ, ಅದಕ್ಕೆ ಧಕ್ಕೆ ಬರದ ರೀತಿಯಲ್ಲಿ ಕುಣಿಗಲ್ ತಾಲೂಕಿನಲ್ಲಿ ಹೈನುಗಾರಿಕೆಯನ್ನು ಇನ್ನೂ ಎತ್ತರಕ್ಕೆ ತೊಗೊಂಡು ಹೋಗ್ತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡ್ತೇನೆ. ಮತ್ತು ಏನು ನಮ್ಮ ಕಾಂಗ್ರೆಸ್ಸಿನ ಶಾಸಕರು ಹೇಳ್ತಾ ಇದ್ರು, ರಾಜಕಾರಣವನ್ನು ಬದಲಾವಣೆ ಮಾಡ್ತೀನಿ, ಕಪಿ ಮುಷ್ಟಿಯಿಂದ ಹೊರಗೆ ತಗೊಂಬರ್ತೀನಿ ಅಂತ ಹೇಳ್ತಾ ಇದ್ರಲ್ವಾ, ಅದಕ್ಕೆ ಜನ ಉತ್ತರ ಕೊಟ್ಟಿದ್ದಾರೆ, ನಾನು ಕೊಡ್ತಾ ಇಲ್ಲ, ಜನ ಉತ್ತರ ಕೊಟ್ಟಿದ್ದಾರೆ. ಒಳ್ಳೆ ಕೆಲಸ ಮಾಡಿದರೆ ನಾವು ಕೈ ಹಿಡಿತೀವಿ, ಓಟ್ ಹಾಕ್ತೀವಿ, ಗೆಲ್ಲಿಸ್ತೀವಿ ಅನ್ನೋದಕ್ಕೆ ಇದೊಂದು ಚುನಾವಣೆ ಸಾಕ್ಷಿ ಆಗಿರ್ತಕ್ಕಂಥದ್ದು. ಶಾಸಕರು ನ ಶಾಸಕರು ಬರೀ ಹಣದಿಂದ ಕುಣಿಗಲ್ ತಾಲೂಕಿನ ರಾಜಕಾರಣವನ್ನು ಕೊಂಡ್ಕೋಬೇಕು, ಕುಣಿಗಲ್ ತಾಲೂಕಿನ ಹಣದಿಂದ ದಾಸೇಗೌಡರು ಕುಟುಂಬವನ್ನು ರಾಜಕೀಯವಾಗಿ ಮುಗಿಸ್ತೀನಿ ಅಂತಕ್ಕಂಥ ಏನೋ ಒಂದು ಭ್ರಮೆಯಲ್ಲಿದ್ದರು ಅದಕ್ಕೆ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ.
ನಲವತ್ತು ವರ್ಷದಿಂದ ಕಪಿ ಮುಷ್ಟಿಲಿ ಇತ್ತು ಅಂತೇಳಿ.
ಈ ತಾಲೂಕಿನ ಜನ ಹಿರಿಯರ ಆಶೀರ್ವಾದ ಇರೋವರೆಗೂ ಕೂಡ ದಾಸೇಗೌಡರು ಕುಟುಂಬ ಗಟ್ಟಿಯಾಗಿರ್ತದೆ. ಜನಗಳು ಮಧ್ಯದಲ್ಲಿ ನಾನು ಇರೋದ್ರಿಂದ ಜನ ನನ್ನ ಕೈ ಬಿಡದಲ್ಲೇ ನಡ್ಸ್ಕೊಂಡು ಹೋಗ್ತಾರೆ, ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ.
ನಿಮ್ಮ ಅಭಿಮಾನಿಗಳಿಗೆ ಲಾಸ್ಟ್?
ಅಭಿಮಾನಿಗಳಿಗೆ ಏನೋ ಈ ಒಂದು ತಿಂಗಳಿಂದ ಚುನಾವಣಾ ಪೂರ್ವದಲ್ಲೂ ಶ್ರಮ ಹಾಕಿ ನಮ್ಮ ಅಭಿಮಾನಿಗಳು, ಕಾರ್ಯಕರ್ತರು, ಮುಖಂಡರುಗಳು ಕೆಲಸ ಮಾಡಿದರು. ಈ ಎರಡು ತಿಂಗಳಲ್ಲಿ ಪ್ರತಿ ದಿವಸ ನನಗೆ ಫೋನ್ ಮಾಡಿ ಯಾವತ್ತು ಎಣಿಕೆ ಅಂತ ಕೇಳ್ತಾನೆ ಇದ್ರು. ಕೋರ್ಟ್ ಏನಾಯಿತು ಅಂತ ಹೇಳ್ಬಿಟ್ಟು ನಮ್ಮ ಮನೇಲಿ ನಮ್ಮ ಮನೆಯವ್ರಿಗಿಂತ ಹೆಚ್ಚಿನ ರೀತಿಯಲ್ಲಿ ಕೇಳ್ತಾಯಿದ್ರು. ಹಾಗಾಗಿ ಅಭಿಮಾನಿಗಳಿಗೆ ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಇದೇ ರೀತಿ ಇರಲಿ, ಅಭಿಮಾನ ಹೀಗೆ ಇರಲಿ. ನಾನು ಕೂಡ ನಿಮ್ಮವನಾಗಿ ನಿಮ್ಮ ಜೊತೆಲಿರ್ತೇನೆ, ನಿಮ್ಮೆಲ್ಲ ಸಮಸ್ಯೆಗಳಿಗೆ ಕಷ್ಟಗಳಿಗೆ ಸ್ಪಂದಿಸಿ ಕೆಲಸ ಮಾಡ್ತೇನೆ. ನನಗೆ ಯಾವಾಗಲೂ ನಾನು ನಿಮ್ಮವನಾಗಿ ನಿಮ್ಮ ಜೊತೆಲಿರ್ತೇನೆ ಅಂತ ಹೇಳ್ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹೌದು, J D S J D S N D A ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡಿದ್ದು. J D S B J P ಎಲ್ಲ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿರೋದ್ರಿಂದ ಇವತ್ತು ಇಡೀ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಮತವನ್ನು ತಗೊಳ್ಳಿಕ್ಕೆ ತಗೊಳ್ಳಿಕ್ಕೆ ಅವಕ ಅವಕಾಶ ಆಗಿರ್ತಕ್ಕಂಥದ್ದು. ಜೊತೆಗೆ ನಲವತ್ತು ವರ್ಷದಿಂದ ಕಪಿಮುಷ್ಟಿಯಿಂದ ಕಿತ್ತಾಕಬೇಕು ಅಂತ ಏನು ನಮ್ಮ ಕುಣಿಗಲಿನ ಶಾಸಕರು ಅಹಂನಿಂದ ಹೇಳ್ತಾ ಇದ್ರು, ಅದು ಪೂರಕವಾಗಿ ಜನಗಳು ಇವತ್ತು ಉತ್ತರವನ್ನು ಕೊಟ್ಟಿದ್ದಾರೆ.
ಏ ಇರೋ ಸಾಕು. ಏನಪ್ಪ,
ಒಂದು ಜಯ ಗಳಿಸಿದ್ದೀರಾ. ಇದ್ರ ಬಗ್ಗೆ ಅಭಿಮಾನಿಗಳಿಗೆ, ನಿಮ್ಮ ಕಾರ್ಯಕರ್ತರುಗಳು ಇಷ್ಟು ದಿನ ಓಡಾಡಿ ನಿಮ್ಮ ಜೊತೆ ಎಲ್ಲ ಕೆಲಸ ಮಾಡಿದ್ರು, ಅವರು ತುಂಬಾ ಖುಷಿ ತಂದ್ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ನಮ್ಮ ಕಾರ್ಯಕರ್ತರಿಗೆ ನಾನು ತುಂಬ ಚಿರಋಣಿ ಆಗಿರ್ತೀನಿ.
ಕೇಳಿಸಿದೆ ಕೇಳಿಸಿದೆ.
ಹಾಗೆ ನಮಗಿನ್ನ ಹೆಚ್ಚಿನ ಶ್ರಮ ಹಾಕಿದರು ನಮ್ಮ ಕಾರ್ಯಕರ್ತರು ಮತ್ತು ನನ್ನ ಹಸ್ಬೆಂಡು. ನನ್ನ ಕುಟುಂಬ ಈ ಗೆಲುವಿಗೆ ನನ್ನ ಕಾರ್ಯಕರ್ತರಿಗೆ ಮತ್ತು ನನ್ನ ಕುಟುಂಬಕ್ಕೆ ಅರ್ಪಣೆ ಮಾಡ್ತೀನಿ. ನನಗೆ ಈ ಫೀಲ್ಡು ಹೊಸದು, ಆದರೂ ನನಗೆ ಸಹಾಯ ಮಾಡಿದಂಥ ನಮ್ಮ ಲೀಡರ್ಸು, ನಮ್ಮ ಏನದಕ್ಕೆ ಸಂಬಂಧಪಟ್ಟವ್ರು ಯಾರ್ಯಾರು ನನಗೆ ಸಹಾಯ ಮಾಡಿದ್ರು ಅವ್ರಿಗೆಲ್ಲ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನನ್ನ ಗೆಲುವನ್ನ ಅವ್ರಿಗೆಲ್ಲರಿಗೂ ಅರ್ಪಿಸ್ತೀನಿ.
ಈಗ ಬಿಜೆಪಿ ಮತ್ತೆ J D S N D A ಮೈತ್ರಿ ಇತ್ತು, ಆದ್ರೂ ಇಲ್ಲ ಗೆಲ್ಲೋದು ಸುಲಭ ಅಲ್ಲ ಅಂತ ಹೇಳ್ತಾ ಇದ್ರು, ಅದಕ್ಕೆ ಏನ್ ಹೇಳ್ತೀರಾ?
ನಾನು ಆಗಲೇ ಹೇಳಿದೆ, ಅಲ್ಲಿ ನಮ್ಮ ಗುಬ್ಬಿ ತಾಲೂಕಲ್ಲಿ ಬರೋದು ಜಾತಿ ಪಕ್ಷ ಅವೇನೂ ಬರಲ್ಲ. ಅದು ವಾಸಣ್ಣ ಅನ್ನೋದೊಂದು ಶಕ್ತಿ, ಆ ಶಕ್ತಿ ಮುಂದೆ ಎಲ್ಲವೂ ಗೌಣ.
ಶಕ್ತಿಯಿಂದಲೇ ಗೆದ್ದಿದ್ದ.
ಎಸ್.
ಯಾವ ತರ ಇತ್ತು ಪ್ರಿಫರೆನ್ಸ್ ಎಲ್ಲ ಅದೊಂದು ಬಿಡಿ.
ಈ ಗೆಲುವಿನ ತುಂಬಾ ಸಂತೋಷ ಆಗ್ತದೆ. ಈ ಸಂತೋಷದಲ್ಲಿ ಈ ಮ- ಈ ಮಾತುಗಳೇ ಬರ್ತಾ ಇಲ್ಲ ನನಗೆ, ಏನ್ ಮಾತಾಡ್ಬೇಕು ಅಂತ ಹೇಳಿ. ಇದೆಲ್ಲ ನನ್ನ ಗೆಲುವು ನನ್ನ ಸ್ನೇಹಿತರಿಗೆ ಸೇರ್ಬೇಕು. ಈ ಗೆಲುವು ನನ್ನ ಸತ್ಯಕ್ಕೆ ಜಯ ಆಗಿದೆ. ಈ ಈ ತಾ- ತಾಲೂಕಲ್ಲಿ ಗೆಲ್ತಕ್ಕಂಥ ಭ್ರಷ್ಟಾಚಾರದ ವಿರುದ್ಧ ಇವತ್ತು ಗೆಲ್ ಗೆಲುವಾಗಿದೆ. ರೈತರಿಗಂತೂ ಒಳ್ಳೇದಾಗ್ತದೆ ಅಂತ ನಾನು ಕಡಾಖಂಡಿತವಾಗಿ ಹೇಳ್ತೀನಿ. ಆಮೇಲೆ ಮಾತಾಡ್ತೀನಿ ಬಿಡಿ ನಾನು. ಆಮೇಲೆ.
ಅಲ್ಲ, ಏನ್ ಮಾಡ್ಕೊಡ್ತೀರಿ ಹೇಳಿ? ಎಲ್ಲರೂ ಸರ್ಕಾರದ ಏಜೆಂಟ್ಗಳ.
ಶುರು ಮಾಡ್ದ.
ಇವತ್ತು ಸಹಕಾರ ಸಹಕಾರ ಸಂಘದ ಎಲೆಕ್ಷನ್.